ಸರಿಪಡಿಸೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಹೇಳಬೇಕು. ಅದನ್ನು ಬಿಟ್ಬಿಟ್ಟು ವಿನಾಕಾರಣ ಅದನ್ನು ಬೇರೆ ಕಡೆ ತೊಗೊಂಡೋಗುವಂಥ ಪ್ರಯತ್ನಗಳು ನಡೀತದೆಲ್ಲ, ಅದು ಸರಿ ಅಲ್ಲ. ಅದು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥದ್ದು.
ಸರ್, ಇನ್ನೊಂದು ಕುಮಾರಸ್ವಾಮಿ ಅವರು 420 ಅಂತ ಉಲ್ಲೇಖ ಮಾಡಿದ್ದಾರೆ.
ಪದ ಬಳಕೆ ಮಾಡಿದ್ದಾರೆ.
ನಾನು ಅವ್ರ ಕುಟುಂಬನ 420 ಅಂತ ಕರೆಯಲ್ಲ. ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬವನ್ನು ನಾನು 420 ಅಂತ ಕರೆಯಲ್ಲ. ಯಾಕೆಂದರೆ ಅವ್ರ ಅಭಿಮಾನಿಗಳಿಗೆ ಬೇಜಾರಾಗುತ್ತೆ. ಆದರೆ ಈ ಕುಟುಂಬವನ್ನು ಇಡೀ ಪ್ರಪಂಚ ಕೊಂಡಾಡ್ತಾ ಇದೆ, ಹೊಗಳ್ತಾ ಇದೆ. ಈ ರಾಜ್ಯದ ಜನ ಹೊಗಳ್ತಾ ಇದ್ದಾರೆ. ಈ ಕುಟುಂಬದ ಆಸ್ತಿ ಏನಂತ ಏನಂತ ಪೆನ್ ಡ್ರೈವ್ ಆಸ್ತಿ. ತೆನೆ ಹೊತ್ತ ಮಹಿಳೆ ಪೆನ್ ಡ್ರೈವನ್ನು ಹೊರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂಥೇಳಿ ಇಡೀ ದೇಶದ ಜನ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಹಾಡಿ ಹೊಗಳ್ತಾ ಇದ್ದಾರೆ. ನಾನು ಹಂಗಂತ ಹೇಳೋದಿಲ್ಲ, ಇಡೀ ಜನ ಹೇಳ್ತಾ ಇರುವಂಥ ಮಾತು. ನಾನೇ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಇದು. ಜನ ಹೇಳೋಂಥ ಮಾತೇನಿದು? ನೂಲಿನಂತೆ ಸೀರೆ ಅಂತ ಹೇಳ್ತಾ ಇರೋರು ಯಾರು? ಈ ದೇಶದ ಜನ, ಈ ರಾಜ್ಯದ ಜನ. ನಾನು ಹೇಳ್ತಾ ಇಲ್ಲ. ಅವ್ರೇನು ಬೇಕಾದ್ರೂ ನಮ್ಮನ್ನು ಬೈತಾ ಅವ್ರ ಮನ್ಸಿಗೆ ಸಮಾಧಾನ ಆಗೋದಿದ್ರೆ ಇನ್ನೂ ನಾಲ್ಕು ಮಾತು ಬೈಕೊಳ್ಳಿ. ಆದರೆ ನನಗೆ ಬೇಕಾಗಿರುವಂಥದ್ದು ಈ ರಾಜ್ಯದ ಹೆಣ್ಣು ಮಕ್ಕಳ ಮಾನವನ್ನು ಕಾಪಾಡುವಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಮಾಜಿ ಪ್ರಧಾನಮಂತ್ರಿಗಳು ಪ್ರತಿಯೊಂದು ಹಂತದಲ್ಲೂ ಕೂಡ ಸಣ್ಣ ಸಣ್ಣ ವಿಚಾರಕ್ಕೆ ಮಾಧ್ಯಮಗಳನ್ನ ಕರೆದು ಪತ್ರಿಕೆಗಳ ಹೇಳಿಕೆಗಳನ್ನು ಬಿಡುಗಡೆ ಮಾಡಿ ಪಿಟಿಷನ್ಸ್ಗಳನ್ನ ಬರೀತಾರಲ್ಲ, ಅವರು ಇದಕ್ಕೆ ಹೇಳಿಕೆಯನ್ನು ಕೊಡಬೇಕಾಗ್ತದೆ. ನೂಲಿನಂತೆ ಸೀರೆ ಅನ್ನೋದಕ್ಕೆ ಏನು ಅರ್ಥ ಅಂಥೇಳಿ.
ಕೆ ಬ್ರದರ್ಸ್ ನನ್ನನ್ನು ಕೆಣಕಿದ್ದಾರೆ, ನಾನು ಕೂಡ ಬಿಡೋದಿಲ್ಲ ಅಂತಿದ್ದಾರೆ.
ಅಯ್ಯೋ, ದೇವ್ರು ಒಳ್ಳೇದು ಮಾಡ್ಲಮ್ಮ, ದೇವ್ರು ಒಳ್ಳೇದು ಮಾಡಲಿ. ಕೆಣಕಿರೋರು ಯಾರಂತೆ? ನಾವೇನು ಕೆಣಕ್ಲಿಲ್ವಲ್ಲ. ಅವ್ರ ಅಲಯನ್ಸ್ ಪಾರ್ಟ್ನರ್ ಕೆಣಕಿರೋದು ನಮ್ಮ ಮೇಲೆ ಆಗ್ತಿರ್ತಾರೆ. ಅವ್ರ ಅಲಯನ್ಸ್ ಪಾರ್ಟ್ನರಿಂದ ಬಿಡುಗಡೆ ಆಗಿರೋದು, ಅಲಯನ್ಸ್ ಪಾರ್ಟ್ನರ್ಗಳು ಬಿಡುಗಡೆ ಮಾಡಿರುವಂಥದ್ದು. ಅಲಯನ್ಸ್ ಪಾರ್ಟ್ನರ್ಗಳು ಬಿಡುಗಡೆ ಮಾಡಿರುವಂಥ ವಿಚಾರ, ಅದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ಕೊಳ್ಳಿ. ಅವರು ಅವ್ರ ಹತ್ರ ಮಾತಾಡೋಕ್ಕೆ ಶಕ್ತಿ ಇಲ್ಲ, ನಮ್ಮ ಮೇಲೆ ಮಾತಾಡ್ತಾರೆ. ವಿಚಾರವನ್ನು ಡೈವರ್ಟ್ ಮಾಡುವಂಥದ್ರಲ್ಲಿ ಕುಮಾರಸ್ವಾಮಿ ಅವರು ಎತ್ತಿದ ಕೈ. ಸುಳ್ಳಿಗೆ ಮತ್ತೊಂದು ಹೆಸರು.
ಸರ್, ಈಗ Prajwal revanna ಟೈಮ್ ಕೇಳಿದ್ರು 7 ದಿನ.
SIT ಮುಂದೆ. ಆದ್ರೆ ರಿಟರ್ನ್ ಟಿಕೆಟ್ ಬುಕ್ ಆಗಿದ್ದು 15ರಿಂದ 14ಕ್ಕಾಗಿ.
ಅದು ನೋಡ್ರಿ, ಯಾರೇ ಫಾರಿನ್ ಕಂಟ್ರಿಗೆ ಹೋಗ್ಬೇಕು ಅಂತ ಅಂದರೆ ರಿಟರ್ನ್ ಟಿಕೆಟಲ್ಲೇ ಹೋಗ್ಬೇಕಾಗತ್ತೆ. ಫಾರಿನ್ ಕಂಟ್ರಿಗೆ ಯಾರೇ ಯಾರೇ ಹೋಗ್ಬೇಕಂತ ಅಂದ್ರೂ ರಿಟರ್ನ್ ಟಿಕೆಟ್ ಇಲ್ಲ ಅಂತ ಅಂದರೆ ಅವ್ರಿಗೆ ಎಂಟ್ರಿ ಎಕ್ಸಿಟ್ಟು ಕೊಡೋದಿಲ್ಲ ಅವ್ರಿಗೆ. ಸೊ ಹಾಗಾಗಿ ಅವರು ಒಂದು ಟಿಕೆಟನ್ನು ತೊಗೊಂಡಿರ್ತಾರೆ. ಆಮೇಲೆ ಅವ್ರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಂಥ ವಿಚಾರ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.